ಅಕ್ಕ ಅಕ್ಕ ಸರಳಕ್ಕ ಏನ ಮನೆಯಲ್ಲಿ? ಓಹೋ, ಏನ್ ಪ್ರಿಯಾ, ನಮ್ಮ ಮನೆವರೆಗೂ ಬಂದ್ಬಿಟ್ಟಿದ್ಯಾ? ಬಾ ಬಾ ಬಾ, ಒಳಗಡೆ ಬಾ. ಅಯ್ಯೋ ಏನಿಲ್ಲ ಅಕ್ಕ, ಮನೇಲಿ ಕುತ್ಕೊಂಡು ಕುತ್ಕೊಂಡು ಬೋರ್ ಆಗ್ತಾ ಇತ್ತಾ, ಅದಕ್ಕೆ ಸ್ವಲ್ಪ ನಿಮ್ಮ ಮನೆ ಹತ್ರ ಹೋಗಿ ಬರೋಣ ಅಂತ ಬಂದೆ. ಅಯ್ಯೋ ನಮ್ಮ ಮನೇಲಿ ಕುತ್ಕೊಂಡ್ರೆ ಅದೇ ಆ ಮುದುಕಿ ಇದ್ದಾಳಲ್ಲ, ಸುಮ್ಮನೆ ವಟ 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 ಅಂತ ಇರ್ತಾಳೆ. ಇಲ್ಲ ನಮ್ಮ ಅತ್ತೆ ಕೆಲಸ ಮಾಡಲ್ವಾ ಕೆಲಸ ಮಾಡಲ್ವಾ ಅಂತ ಕೇಳ್ತಾನೆ ಇರ್ತಾಳೆ. ಅದಕ್ಕೆ ಅತ್ಲಾಗೆ ಸುಮ್ಮನೆ ಈ ಕಡೆ ಬಂದ್ಬಿಟ್ರೆ ಆರಾಮಾಗಿರುತ್ತೆ ಅಂತ ಬಂದೆ ನೋಡು. ಹ್ಮ್, ಮತ್ತೆ ಅಕ್ಕ ಕೆಲಸ ಎಲ್ಲ ಆಯ್ತಾ? ಅಯ್ಯೋ ಇನ್ನೂ ಇಲ್ಲ ಪ್ರಿಯ, ಇನ್ನೂ ತುಂಬ ಕೆಲಸ ಇದೆ. ಯಾಕೋ ಇವತ್ತು ಬೆಳಿಗ್ಗೆಯಿಂದ ಸ್ವಲ್ಪ ಸುಸ್ತಾಗ್ತಾ ಇತ್ತಾ, ಅದಕ್ಕೆ ಸ್ಲೋ ಆಗಿ ಮಾಡ್ತಾ ಇದ್ದೆ. ಬಾ ಒಳಗಡೆ ಬಾ. ಅಯ್ಯೋ ಪರವಾಗಿಲ್ಲ ಬಿಡಿ ಅಕ್ಕ, ಏನ್ ಮಾಡೋದು, ಒಳಗಡೆನೂ ಶೆಕೆ, ಸುಮ್ಮನೆ ಇಲ್ಲೇ ಕುತ್ಕೊಂಡ್ರೆ ಗಾಳಿನಾದ್ರೂ ಬರುತ್ತೆ. ಅಲ್ಲ ಅಕ್ಕ, ನನ್ಗೆ ಒಂದು ಅರ್ಥ ಆಗ್ತಾ ಇಲ್ಲ, ಅಲ್ಲ ಈ ಕಡೆ ಜನ ಅದು ಹೆಂಗಿರ್ತಾರಪ್ಪ ಇಷ್ಟೊಂದು ಶೆಕೆನಲ್ಲಿ? ಅಯ್ಯೋ ದೇವ್ರೆ, ನನ್ಗಂತೂ ಶೆಕೆ ತಡಿಯೋಕೆ ಆಗೋದಿಲ್ಲ. ಅಯ್ಯೋ ಅದೇನಿಲ್ಲ ಪ್ರಿಯ, ಹೋಗ್ತಾ ಹೋಗ್ತಾ ಅಭ್ಯಾಸ ಆಗುತ್ತೆ. ಇವಾಗ ನಾವೆಲ್ಲ ಹೆಂಗೆ ಚಳಿಗೆ ಅಭ್ಯಾಸ ಮಾಡ್ಕೊಂಡಿದ್ದೀವೋ ಹಾಗೆ ಇವರು ಕೂಡ. ಈ ಕಡೆ ಜನ ನಮ್ಮ ಕಡೆ ಬಂದ್ಬಿಟ್ರೆ ಚಳಿ ಅಂತ ಅನ್ನಲ್ವಾ, ಹಾಗೆ ಅದನ್ನು. ಅಂದಾಗೆ ಮತ್ತೆ ನಿಮ್ಮತ್ತೆ ಕೇಳಿಲ್ವಾ ಎಲ್ಲಿಗೆ ಹೋಗ್ತೀಯ ಅಂತ? ಅಯ್ಯೋ ಅಕ್ಕ, ಅದನ್ನೇನು ಕೇಳ್ತೀರಾ? ಹ್ಞೂ ಕೇಳಿದ್ರೆ ಇರ್ತಾಳ ಅಮ್ಮ. ಅಯ್ಯೋ ದೇವ್ರೆ, ಅದೇನೋ ಒಂದು ಸುಳ್ಳು ಹೇಳಿ ಬಂದ್ಬಿಟ್ಟಿದ್ದೇನೆ ಅತ್ಲಾಗೆ. ಅಂದಾಗೆ ನೀನು ಕೆಲಸ ಮಾಡಲ್ಲ ಅಂತ ಗೊತ್ತಾಗಿಲ್ವಾ ಇನ್ನೂ ನಿಮ್ಮ ಅತ್ತೆಗೆ? ಅಯ್ಯೋ ಅಕ್ಕ, ಅವಳಿಗೆ ಏನು ಗೊತ್ತಾಗುತ್ತೆ ಡುಮ್ಮಿಗೆ? ಅಲ್ಲ ಅವಳಿಗೆ ಗೊತ್ತಾಗೋದಕ್ಕೆ ಅವಳೇನಾದರೂ ಸ್ಕೂಲ್ ಹೋಗಿದ್ದಾಳಾ, ಕಾಲೇಜ್ ಹೋಗಿದ್ದಾಳಾ ಹೇಳಿ? ಅಲ್ಲ ಅಕ್ಕ, ಯಾವಾಗ ನೋಡಿದ್ರು ವಟ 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 ಅಂತ ಉದುರ್ತಾನೆ ಇರ್ತಾಳೆ, ಒಳ್ಳೆ ಎಮ್ಮೆ ಥರ ಕಿರ್ಚ್ತಾಳೆ ಮನೆಯಲ್ಲಿ. ಇವಳು ಇವಳು ಸಾಲದು ಅಂತ ಮುದುಕಿ ಬೇರೆ ಸುಮ್ಮನೆ ತಲೆ ತಿನ್ನುತ್ತೆ. ಅಯ್ಯೋ ನನಗಂತೂ ಹುಚ್ಚು ಸಂತೆಗೆ ಬಂದಂಗೆ ಆಗ್ಬಿಟ್ಟಿದೆ ಅಕ್ಕ, ನನಗೆ ಸಾಕಾಗ್ಬಿಟ್ಟಿದೆ. ನನಗೆ ಯಾವಾಗಲಾದ್ರೂ ನಾವು ಬೆಂಗಳೂರು ಹೋಗ್ಬಿಡ್ತೀವೋ ಅಂತ ಅನಿಸ್ತಿದೆ. ಬಟ್ ಏನು ಮಾಡೋದು, ಪ್ರವೀಣ್ ಕೇಳ್ತಾನೆ ಇಲ್ಲ, ಇಲ್ಲೇ ಮಾಡ್ತೀನಿ ನಾನು ಕೆಲಸ ಅಂತ ಹೇಳ್ತಾನೆ. ನನಗೆ ದಿನಾಲು ಅದೇನು ಸುಳ್ಳು ಹೇಳೋದಂತಾನೇ ಅರ್ಥ ಆಗ್ತಾ ಇಲ್ಲ.
ಅಲ್ಲ ಮಿಂಡ್ರಿ, ಹಾಂ ಅಲ್ಲ ನಮ್ಮ ಮತ್ತೆ ಹೇಳಕತ್ತಿದ್ಲು, ಈಕಿನ ನಂಬೇಡ ಆಕೆ ನಂಬೇಡ ಅಂತ ಹೇಗಿಸಿಂದ್ರ ನನಗ ಇಟ್ಟೆಲ್ಲ ಮಾತಾಡ್ತಿದ್ದಿ. ಹಗ್ಗದ್ರಂಡಿ ಅಲ್ಲ ಹಗ್ಗದ್ರಂಡಿ ಅಲ್ಲ, ಕೆಲಸ ಮಾಡ್ಲಾರ್ದ ಸುಳ್ಳು ಹೇಳಿ ನನ್ನ ಮನೆಗೆ ಹೊಕ್ಕೊಂಡು ನನಗ ಈ ಮಾತು ಮಾತಾಡ್ತಿದ್ದಿ ನೀನು. ಹಾಂ
ಅಯ್ಯೋ ಹೌದಾ ಪ್ರಿಯಾ, ತುಂಬ ಕಷ್ಟ ಆಗ್ತಾ ಇದೆ ಹಾಗಾದ್ರೆ. ಹೌದಕ್ಕ, ಏನು ಮಾಡೋದು ಹೇಳಿ, ಎಷ್ಟು ದಿನ ಅಂತ ಸುಳ್ಳು ಹೇಳೋದು. ಅದಕ್ಕೆ ನಾನು ನಿರ್ಧಾರ ಮಾಡ್ಬಿಟ್ಟಿದ್ದೀನಿ, ಹೇಳ್ಬಿಡೋಣ ನಾನು ಕೆಲಸನೇ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು. ಅಯ್ಯೋ ಹೇಳ್ಬಿಡ್ತೀಯಾ? ಅಲ್ಲ ನೀನು ಹೇಳ್ಬಿಟ್ರೆ ನಿಮ್ಮ ಅತ್ತೆ ನಿನ್ನ ಮನೆಯಲ್ಲಿ ಇಟ್ಕೋತಾರ, ಹೊರಗಡೆ ಹಾಕೋದಿಲ್ವಾ? ಓ ಅದು ಹೆಂಗ್ ಹಾಕ್ತಾರಕ್ಕ ಹೊರಗಡೆ? ಅಲ್ಲ ನಾನೇನು ಸುಮ್ಮನೆ ಬಂದಿದ್ದೀನ ಇಲ್ಲಿ? ಆ ಅಲ್ಲ ನಾನೇನು ಹಂಗೆ ಬಂದಿಲ್ಲ ಇವ್ರ ಮನೆಗೆ. ಆ ನಾನು ಅವ್ರ ಮಗನ ಮದ್ವೆ ಆಗ್ಬಿಟ್ಟು ಬಂದಿರೋದು. ಅದು ಹೆಂಗೆ ನನ್ನ ಹೊರಗೆ ಹಾಕ್ತಾರೆ? ಹಾಕ್ಲಿ ನೋಡೋಣ. ನಾನೇನಿಲ್ಲ ಅವ್ರಿಗಿಂತ ಜೋರಿದ್ದೀನಿ, ಆದ್ರೆ ತೋರಿಸ್ಕೋಬಾರ್ದು ಅಂತ ಸುಮ್ಮನೆ ಅಷ್ಟೇ. ಆದ್ರೂ ಪ್ರಿಯಾ, ನಿಮ್ಮ ಅತ್ತೆ ತುಂಬ ಜೋರಿದ್ದಾರೆ ಪ್ರಿಯಾ. ನಿನ್ನ ನಿಜವಾಗ್ಲೂ ಮನೆಯಲ್ಲೇ ಇಟ್ಕೊಳ್ಳೋದಿಲ್ಲ. ನೀನು ಏನಾದರೂ ಕೆಲಸ ಮಾಡಲ್ಲ ಅಂತ ಗೊತ್ತಾಗ್ಬಿಟ್ರೆ ಅವ್ರು ನಿನ್ನ ಒಪ್ಕೊಂಡಿರೋದೇ ನೀನು ಕೆಲಸ ಮಾಡ್ತೀಯಾ, ಒಳ್ಳೆ ಸಂಬಳ ತಗೊಳ್ತೀಯಾ ಅಂತ. ಅಂಥದ್ರಲ್ಲಿ ನೀನು ಕೆಲಸನೇ ಮಾಡಲ್ಲ ಅಂದರೆ ಅವ್ರು ಹೆಂಗೆ ಇಟ್ಕೋತಾರೆ ಹೇಳು? ಹಾಂ, ಕೆಲಸ ಮಾಡಿಲ್ಲ ಅಂತಂದ್ರೆ ನಾನು ಅವ್ರ ಮಗನ ಮದುವೆ ಆಗಿಲ್ವಾ? ಹಾಂ, ಹೊರಗೆ ಹಾಕ್ಲಿ ನೋಡೋಣ. ನೋಡು ಅವ್ರು ಹೆಂಗೆ, ಅವ್ರನ್ನ ನಾನು ಹೆಂಗೆ ಮಾಡಬೇಕು ಹಂಗೆ ಮಾಡ್ತೀನಿ. ನನ್ನ ಹತ್ರ ಎಲ್ಲ ಐಡಿಯಾ ಇದೆ, ನಾನು ಎಲ್ಲದಕ್ಕೂ ರೆಡಿಯಾಗೇ ಬಂದಿದ್ದೀನಿ ಅಕ್ಕ.
ಬಿತ್ತರು ಬಿಲ್ಲಿ ರೆಡಿಯಾಗಿ ಬಂದಿ, ರೆಡಿಯಾಗಿ ರೆಡಿ ಮಾಡ್ತೀನಿ ಮಗಳ ನಿನಗ. ಅಲ್ಲ ಸುಳ್ಳು ಸುಳ್ಳು ಬೊಗುಳಿ ನನ್ನ ಮನೆಗೆ ಸೇರಿಕೊಂಡು ಆ ನನ್ನ ಕೈಲೇ ಸೇವಾ ಮಾಡಿಸ್ಕೊತಿದ್ದಿ ರಂಡಿ ಒಯ್ದು.
ಈ ದಿನ ನಿನ್ನನ್ನು ಸುಮ್ಮನೆ ಕುಂದ್ರಿಸಿ ಮಾಡಿ ಹಾಕಿ ನೋಡಿ, ನಾನು ನಂದೆ ಅಂತ ತಲೆ ಇದ್ದಿರಬೇಕು. ಅಲ್ಲ, ನಾ ಅವಾಗ ತಿಳ್ಕೊಬೇಕಾಗಿತ್ತು ಈಕಿ ಕೆಲಸನ ಮಾಡಲ್ಲಗಳ ಯಾಕ ಯಾಕಂತ ಹೇಳಿ. ಹ್ಞೂ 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 ಇಲ್ಲೇ ಐತಿ ಸುದ್ದಿದು. ಪ್ರವೀಣ ಮಾಡ್ತೀನಿ ತಡಿಯಲೆ. ಅಲ್ಲ, ಹೆಂಡತಿ ಜೊತೆ ಸೇರ್ಕೊಂಡು ನನಗೆ ಸುಳ್ಳು ಹೇಳ್ತಿದ್ದಿ ಮಗನ ನೀನು.
ಅಯ್ಯೋ ಪ್ರಿಯಾ, ನೋಡಪ್ಪ ನಿನ್ನ ಧೈರ್ಯ. ನಾನಂತೂ ಏನು ಹೇಳೋದಿಲ್ಲಪ್ಪ, ಯಾಕಂದರೆ ಎಲ್ಲರೂ ಹೇಳ್ತಾರೆ ಊರಲ್ಲಿ ಅವಳು ತುಂಬ ಘಾಟಿ ಇದ್ದಾಳೆ, ಆಮೇಲೆ ತುಂಬ ಜಗಳ ಗಂಟಿದ್ದಾಳೆ, ಯಾರನ್ನೂ ಇದು ಮಾಡಲ್ವಂತೆ ಅವರು. ಅದಕ್ಕೆ ಹೇಳಿದೆ. ಆಮೇಲೆ ನಿಂಗೆ ಏನಾದರೂ ತೊಂದರೆ ಆಗಬಾರ್ದಲ್ಲ, ಎಷ್ಟೇ ಆದರೂ ನಾನು ನೀನು ಒಂದೇ ಊರವರಲ್ವಾ, ಅದಕ್ಕೆ ಹೇಳಿದೆ. ಅಯ್ಯೋ ಅಕ್ಕ, ನೀವೇನು ಭಯ ಪಟ್ಕೊಳ್ಬೇಡಿ. ಅಲ್ಲ, ನಾನು ಇಂಥವ್ರಿಗೆಲ್ಲ ಹೆದರ್ಕೊಂಡ್ಬಿಡ್ತೀನ? ಹಂಗೆ ಹೆದರ್ಕೊಳ್ಳಂಗಿದ್ದಿದ್ರೆ ನಾನು ಪ್ರವೀಣ್ನ ಮದುವೆ ಆಗ್ಬಿಟ್ಟು ಇವ್ರ ಊರಿಗೆ ಬರ್ತಿದ್ದ ನಾನು ಹೇಳಿ? ನನ್ನ ಕೆಲಸ ಇಲ್ಲ, ನಾನೇ ಕೆಲಸ ಮಾಡಬೇಕು? ನನ್ನ ಕೆಲಸ ಯಾವತ್ತೂ ಬಿಟ್ಟಿದ್ದೀನಿ. ಅಷ್ಟಕ್ಕೂ ನಾಲ್ಕು ಲಕ್ಷ ಐದು ಲಕ್ಷ ಸಂಬಳ ಕೊಡೋದಕ್ಕೆ ನಾನೇನು ಅಷ್ಟೊಂದು ಓದಿದ್ದೀನ? ನಾನು ಓದಿರೋದೇ ಪಿ ಯು ಸಿ, ಅಂಥದ್ರಲ್ಲಿ ನನಗೇನಕ್ಕೆ ಅಷ್ಟೊಂದು ಸಂಬಳ ಕೊಡ್ತಾರೆ ಹೇಳಿ?
ಯವ್ವಾ, ನಾ ಏನು ಮಾಡಲಿ? ಅಲ್ಲ, ಬರೀ ಪಿ ಯು ಸಿ ಓದಾಳತ್ತಿಗೆ. ಅಲ್ಲ, ನನ್ನ ಮುಂದ ಆಟ್ ಓದಿನಿ ಏಟ್ ಓದಿನಿ ಅಟ್ಟು ಪಗಾರ ಬರ್ತೈತಂದ್ಲಲ್ಲ ರಂಡಿ.
ಅಯ್ಯೋ ಅದು ನಿಜ, ಬಟ್ ಆದ್ರೆ ನಿಮ್ಮ ಅತ್ತೆಗೆ ಅದೆಲ್ಲ ಗೊತ್ತಿಲ್ವಲ್ಲ. ಅಯ್ಯೋ ಅಕ್ಕ, ಅವಳಿಗೆ ಏನು ಗೊತ್ತಾಗುತ್ತೆ ಎಮ್ಮೆಗೆ? ಅಲ್ಲ, ನಾನು ಎಷ್ಟು ಓದಿದ್ದೀನಿ ಅಂತ ಅವಳಿಗೆ ಏನು ಗೊತ್ತಾಗುತ್ತೆ? ಅವಳೇನಾದ್ರು ಓದಿದಾಳ? ಇಲ್ಲ ತಾನೇ? ಅಷ್ಟೇ, ನನ್ನ ಗಂಡ ನನ್ನ ಮಾತು ಕೇಳ್ತಾನೆ, ಮುಗೀತು. ಇನ್ನೇನಕ್ಕೆ ನಾನು ಬೇರೆಯವ್ರು ಭಯ ಪಡೋದು? ಏನು ಭಯ ಪಡೋದಿಲ್ಲ, ಏನಿಲ್ಲ, ಹಂಗೆ ಅಷ್ಟೇ ನೋಡ್ತಾ ಇರಿ ನಾನು ಹೆಂಗೆ ಮಾಡ್ತೀನಂತ. ಸರಿನಮ್ಮ, ಆಯ್ತು, ನಿನ್ನಿಷ್ಟ. ಸರಿ ಬಾ, ಒಳಗಡೆ ಬಾ, ಟೀ ಮಾಡ್ತೀನಿ, ಟೀ ಕುಡಿಯುವಂತೆ. ಸರಿ ಅಕ್ಕ, ಒಂದು ಕಪ್ ಟೀ ಮಾಡಿ. ಟೀ ಬೇಡಕ್ಕ, ಕಾಫಿ ಮಾಡಿ. ಅಯ್ಯೋ, ನಮ್ಮ ಮನೆಯಲ್ಲಿ ಅದೇನೋ ಕಲ್ಗಚ್ಚ ಥರ ಮಾಡ್ತಾರೆ ಟೀ ಮಾಡಿ ಅಂತಂದ್ರೆ. ಅಯ್ಯೋ ದೇವ್ರೆ, ಬೆಳಗ್ಗೆ ಎದ್ದ ತಕ್ಷಣ ಕಲ್ಗಚ್ಚ ಕುಡಿಯೋ ಕುಡಿಬೇಕು, ನನಗಂತೂ ಸೇರೋದೇ ಇಲ್ಲ. ಏನು ಮಾಡೋದು, ಸುಮ್ಮನೆ ಇರ್ತೀನಿ. ಕಾಫಿ ಮಾಡಿ ಅಂದರೆ ಕಾಫಿ ಮಾಡೋಕ್ಕೆ ಬರಲ್ವಂತೆ ಆ ನಮ್ಮ ಎಮ್ಮೆಗೆ. ಅದು ಹೆಂಗೆ ಏನು ಕತೆನೋ ಗೊತ್ತೇ ಇಲ್ಲ. ಕಾಫಿ ಮಾಡಿಕೊಡಿ ಅಕ್ಕ, ಟೀ ಬೇಡ.
<laughs> ಬದ್ರಿ ಅಲ್ಲ ಬದ್ರಿ, ಕಾಪಿ ಬೇಕಾ? ಕಾಪಿ ನಿನಗೆ ಮಾಡ್ತೀನಿ ಬಾ, ಮನಿ ಬಾಲೆ ರಂಡಿ. ನೀನು ಕಾಪಿನೂ ಮಾಡ್ತೀನಿ, ನೀನು ಟೀನೂ ಮಾಡ್ತೀನಿ, ನೀನು ಸೊಂಟನೂ ಮುರಿತೀನಿ ಬಾ ನೀನು.
ಸರಿ ಪ್ರಿಯಾ, ಬಾ ಒಳಗಡೆ ಬಾ, ಕೊಡ್ತೀನಂತೆ.
ಅಲ್ಲ, ಅದಕ್ಕೆ ಹೇಳ್ತಾರ, ಹ್ಞೂ ತಳಕ ಬಳಕ ನೋಡಿ ಮಳ್ಳ ಬಡ್ದತ್ ಹೇಳಿ ಮಳ್ಳ ಬಿಟ್ಟೆ ನೋಡು ನಾನು. ಹಾಂ, ಅಟ್ಟಾಗಿರು ನಮ್ಮ ಮತ್ತೆ ಹೇಳಿದ್ಲು ಪಾಪ, ನಾನು ಆಕೆ ಮಾತು ಕೇಳಲಿಲ್ಲ, ಹೊಟ್ಟೆ ಕಿಚ್ಚಿ ಹೇಳ್ತಾ ಅಂತ ಅನ್ಕೊಂಡೆ. ಈ ರಂಡಿ ನಂಬಿದೆ ನಾನು. ಬಾರಲ್ಲ ಭದ್ರ ಬಡಿಗೆ, ನೀ ಮನೆಗೆ ಬಾ, ಇವತ್ತಿನ ಕಾಲ ಮುರಿತೀನಿ ಬಾಲೆ. ಪ್ರವೀಣ, ಪ್ರವೀಣ ಬಾರಲ್ಲ ಇಲ್ಲಿ, ಹಡಿಬಿಟ್ಟಿ ಬಾ ಮಗನೇ ನೀನು, ನನ್ನ ಮಗ ಇದ್ದಿದ್ದಿ ನೀನು. ಹಾಂ, ಹಡಿಬಿಟ್ಟಿ ಅಲ್ಲ ಹಡಿಬಿಟ್ಟಿ, ಎಂತ ಸುಳ್ಳು ಹೇಳ್ತಿದ್ದೆ, ಅವಾಗ ಸುಳ್ಳು ಹೇಳ್ತಿದ್ದಿ ಬಾ ನೀನು, ನೀನು ಕಾಲ ಮುರಿತೀನಿ ಬಾಲೆ, ನಿನ್ನೂ ಮುರಿತೀನಿ ಬಾ ಮೊದಲ. ಪ್ರವೀಣ ಅಲ್ಲ, ಹಿಂಗೆ ಯಾಕೆ ಓದಾಕತ್ತೀರಿ ರಸ್ತೆದಾಗ ನಿಂತು ಕಿಸಿದ್ರು? ಹಾಂ, ಅಲ್ಲ ಚಂದಾಗಿ ಕರೆಕ್ಟ್ ಬರಂಗಿಲ್ಲ ನಾವು ಹೆಸರು, ಹಂಗೆ ಓದಾಕತ್ತಿ ಹುಚ್ಚನಾಗತ್ಲೆ. ಅತ್ತಿ ಮದ್ದ ಹೇಳ್ತೀನಿ ಮತ್ತೆ ನಾನು, ನನಗೆ ಮೊದ್ಲ ತಲೆ ಕೆಟ್ಟೈತಿ, ಮತ್ತೆ ತಲೆ ಕೆಡಿಸ್ಬೇಡ ನಡ್ಬಾರಕ್ ಬಂದು ಕಿಸಿಂದ್ರ ನೀನು ಹೇಳ್ತೇನೆ ಈಗ. ಅಲ್ಲ, ಆಕಿ ಎಂತ ಸುಬ್ನ ತೆಗಿತಾಳ ಅಂತ ಗೊತ್ತಿತ್ತು ನಿನಗೆ? ಗೊತ್ತಿದ್ರೆ ಹೇಳಕ್ ಬರಂಗಿಲ್ಲ ನನಗೆ ಮುಂದೆ ಚಂದಾಗಿ ಬಿಡಿಸಿ ಹೇಳಕ್ ಬರಂಗಿಲ್ಲ ನನಗೆ. ಹಾಂ, ಅಯ್ಯ ನಮ್ಮವ್ವ, ಯಾವಕ್ಕಿಂದ ಮಾತಾಡಕತ್ತೀಯ ನೀನು ಕೂಡಿ? ನಾ ಯಾವಕ್ಕಿಂದ ಏನು ಹೇಳಕತ್ತೀನಿ ನಿನಗೆ? ನಾ ಏನು ಹೇಳಿ ನಿನಗೆ? ಅದ ನಮ್ಮ ಮನೆಗೆ ಸೊಸಿ ಅಂತ ಬಂದಾಳಲ್ಲಕ್ಕಿ, ಹ್ಞೂ ಭದ್ರ ಬಡಿಗಿ ಅಕ್ಕಿಂದ ಹೇಳತ್ತೀನಿ ನಾನು. ಅಲ್ಲ, ಮುಂದೈತಿ ನಿನಗೆ, ಮುಂದೈತಿ ನಿನಗೆ ಅಟ್ಟ ಹೇಳ್ತಿದ್ದಿ, ಮುಂದೆ ಏನೈತಿ ಅಂತ ಹೇಳಕ್ ಬರಂಗಿಲ್ಲ ನಾನು ನಿನಗೆ ಬಾಯಿ ಬಿಟ್ಟು. ಹಾಂ, ಆಕಿ ಎಂತ ನಾಟಕ ಬರ್ತಾಳ, ಎಷ್ಟು ನಾಟಕ ಮಾಡಕತ್ತಾಳ ಅಂತ ತಿಳಿಸಿ ಹೇಳಕ್ ಬರಂಗಿಲ್ಲ ನಿನಗೆ. ಹಾಂ, ಇವಾಗ ಗೊತ್ತದನ್ನ ಸೊಸಿದ ನಿನಗ ಬಣ್ಣ. ಹ್ಮ್ ತಳ್ಳಗ ಬೆಳ್ಳಗ ಚಂದ ಅಳ ಅಂತ ಹೇಳಿ ಒಳಗೆ ಒಪ್ಪಿಸ್ಕೊಂಡಿದ್ದಲ್ವ, ಪಗಾರ ತಗೋತಾಳ ಅಂತ ಹೇಳಿ. ಅದಕ್ಕ ಮತ್ತೆ ಪಾಪ ಪಗಾರ ತಗೊಂಡು ಕೊಡ್ತಾಳ ಅಂತ ಹೇಳಿ ನಾನು ಸುಮ್ ಕೂತಿದ್ದೆ. ನಾ ಯಾಕೆ ಹೇಳಕ್ ಬರ್ಲಿ ಬತ್ರ ಬಡಿಗೆ ಎಲ್ಲ ಬತ್ರ ಬಡಿಗೆ ಒಂದಿನಾರ ಅತ್ತಿ ಮಾತು ಕೇಳಿ ನಾನು ಏನಾರ? ಹಾ, ಇವಾಗ ನಿನ್ನ ಬಾಲಕ ಬೆಂಕಿ ಹತ್ತದನ, ಇವಾಗ ಬಂದಾಳಿಲ್ಲ ನನ್ನ ಮುಂದೆ ಹೇಳಾಕ. ಮಡ್ಸಲ ಮಡ್ಸವ ಇದು ನಿನಗಂದೇನು ಪ್ರಯೋಜನ ಐತಿ? ತಡಿ ಮಾಡ್ತೀನಿ. ಲೇ ಪ್ರವೀಣ ಹಾಟೆ ಸತ್ಯನಲೇ ನನ್ನ ಬದ್ಮಾಸನ ಹಾಟೆ ಬಾರಲೇ ಇಲ್ಲಿ ಬಾಯಿಲಿ.
ಅಯ್ಯೋ ಅಮ್ಮ, ಯಾಕಮ್ಮ ಈ ಥರ ಬೈತಾ ಇದೆಯಾ ಇಲ್ಲಿ ಹೊರಗಡೆ ನಿಂತ್ಕೊಂಡು? ಅಲ್ಲ, ಜನ ನೋಡ್ತಾರೆ ಏನು ಅನ್ಕೊಳ್ತಾರೆ? ಅಲ್ಲ, ಏನಾಗಿದೆ ನಿನ್ನ ಪ್ರಾಬ್ಲಮ್ ಏನು ಹೇಳು, ಯಾಕೆ ಬೈತಾ ಇದೆಯಾ ನೀನು?
ಪ್ರಾಬ್ಲಮ್ ಅಂತೆ ಪ್ರಾಬ್ಲಮ್ ಮಡಸ ಮಾರೋಣನೇ ನನ್ನ ಹಾಟ್ಯ. ನೀನು ನೀನೇ ಏನಲ್ಲೇ ನಾನು ಹೊಟ್ಟೆ ಹುಟ್ಟಿದವ. ಆ ಅಲ್ಲ, ಒಬ್ಬ ಮಗ ಅಂತ ಹೇಳ್ಕೇಶಿಂದ್ರ ನಿನಗೆ ಕದ್ದು ಮುಚ್ಚಿ ಉಣಿಸಿ ತಿನಿಸಿ ಇಟ್ಟು ದೊಡ್ಡವ ಮಾಡಿ ನಿನಗೆ ಎಲ್ಲ ಸಂಭ್ರಮ ಮಾಡಿದ್ರ ನನ್ನ ಮುಂದೆ ಸುಳ್ಳು ಬೊಗಳ್ತಿದ್ದಿ ನೀನು. ಆ ಯಾವಾಗ ಬಿಕ್ನಾಸ್ ಹೆಂಗಸಗ ಮದುವೆ ಆಗಿ ಬಂದು ನನ್ನ ಮುಂದೆ ಸುಳ್ಳು ಹೇಳ್ತಿದ್ದಿ. ಆಟ ಪಗಾರ ತಗೋತಾಳೆ ಈಟ್ ಪಗಾರ ತಗೋತಾಳೆ ಅಂತ ಹೇಳ್ಕೇಶಿಂದ್ರ ಹಲ್ಕಟ್ ನನ್ನ ಹಾಟ್ಯ. ಇದ ನಾನು ಕಲ್ಸಿದ್ದೆ ನಿನಗೆ, ಇದ ಕಲ್ತಿದ್ದ ನೀನು? ಯವ್ವ ಗಿರ್ಜವ್ವ, ತಾಯಿ ಅಂತ ಮಕ್ಕಳು ಇರ್ತಾರ. ಹ್ಞೂ ನಿಂದ ಬುದ್ಧಿ ಬಂದೈತೆ ಅವನಿಗೆ. ನೀ ಹೆಂಗ ಊರ್ ಮಂದಿಗೆ ಸುಳ್ಳು ಹೇಳ್ಕೊಂಡು ಊರ್ ಮಂದಿ ತಲೆ ಮೇಲೆ ಚಾಪಿ ಐತಲ್ಲ, ಹಂಗ ನಿನ್ನ ಮಗ ನಿನ್ ತಲೆ ಮೇಲೆ ಹೇಳ್ದಾನತ್ತ, ಮತ್ತೇನಿಲ್ಲ.
ಅಜ್ಜಿ ಸುಮ್ಮನೆ ಇರು ನೀನು, ಏನಕ್ಕೆ ಸುಮ್ಮನೆ ಉರಿಯ ಬೆಂಕಿ ತುಪ್ಪ ಸುರಿತಾ ಇದೆಯಾ? ಸುಮ್ಮನೆ ಇರು.
ಭಾರ್ಯ, ನನ್ನ ಮಾರಿ ನನ್ನ ಬಾಯಿ ಏನು ಮುಚ್ಚಿಸ್ತಲೆ? ಅಲ್ಲಿ ನಿಮ್ಮ ಅವ್ವನ ಬಾಯಿ ಮುಚ್ಚಿಸು. ನಿಮ್ಮ ಅವ್ವನ ಬಾಯಿ ಮುಚ್ಚಿಸ್ಬೇಕಂದ್ರ ಊರಾಗಿರೋ ಕಲ್ಲೆಲ್ಲ ಬೇಕಾಕೋ ಏನೋ ನೋಡು, ಒಂದಿಟ್ಟು ನೋಡು.
ಅಮ್ಮ, ನೀನು ಏನು ತಿಳ್ಕೊಂಡಿದ್ಯಾ? ನನಗೆ ಅರ್ಥ ಆಗ್ತಿಲ್ಲ. ಅಲ್ಲ, ಯಾಕೆ ಅಷ್ಟೊಂದು ಬೈತಾ ಇದೆ? ಅಲ್ಲ, ಪ್ರಿಯಾ ಏನು ಮಾಡಿದಳು ನಿನ್ಗೆ ಇವಾಗ?
ಆಕಿ ಏನು ಮಾಡ್ತಾಳ ನನ್ನ ಹಾಟಿ? ಆಕಿ ಏನು ಮಾಡ್ತಾಳ ಆಕಿ? ಹಾ, ಕರ್ಕೊಂಡ್ ಬಂದಿಯಲ್ಲ, ಓಡಿಸ್ಕೊಂಡು ಕರ್ಕೊಂಡ್ ಬಂದಿಯಲ್ಲ ಆಕಿನ. ಎತ್ ಹೇಳಿದೀನಿ ನನಗೆ ಅವತ್ತು ಮೂರು ಲಕ್ಷ ಪಗಾರ ತಗೋತಾಳ, ಮೂರು ಲಕ್ಷ. ನಮ್ಮ ಮಾರಾಗ ನಮ್ಮ ಮೆಟ್ಟ ಸಿಗಸಲಿ ಮೂರು ರೂಪಾಯಿ ಗತಿ ಇಲ್ಲ ರಂಡಿ ಬಲ್ಲಿ, ಮೂರು ಲಕ್ಷ ಪಗಾರ ತಗೋತಾಳ ಅಂತ ಹೇಳ ನನಗೆ. ಹಾ
ಅಮ್ಮ, ಯಾಕಮ್ಮ ಯಾವಾಗಲೂ ದುಡ್ಡು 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 ಅಂತೀಯ ನೀನು? ಅಲ್ಲ, ನೀನು ನಾನು ಅವತ್ತು ಆ ಥರ ಹೇಳ್ದಿಲ್ಲ ಅಂದ್ರೆ ನೀನು ಅವಳ ಮನೆ ಒಳಗೆ ಸೇರಿಸ್ಕೊಳ್ತಾ ಇರಲಿಲ್ಲ, ಅದಕ್ಕೆ ಸುಳ್ಳು ಹೇಳಿದೆ.
ವಾ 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 ಯವ್ವೋ, ನಾ ಏನು ಮಾಡಲಿ ಯವ್ವ, ಎಂಥ ಹಾಟ್ಯಾಗ ಹಿಡಿದ್ನೆ ಯವ್ವ ನಾನು ತಾಯಿ. ಯವ್ವೋ ಕೇಳ್ರಿ ಯವ್ವ, ಕೇಳ್ರಿ, ಯಾರನ್ನ ಕೇಳ್ರಿ ಯವ್ವ ಈ ಮಾತು. ಅಲ್ಲ ಹಾಟೆ ಹಲ್ಕಟ್ನ ಹಾಟೆ ಅವಾಗ ಸುಳ್ಳು ಹೇಳ್ಕೇಶಿಂದ್ರ ಹೆಂಡತಿ ಸೆರಗ ಹಿಡ್ಕೋತೀನಿ, ಹೆಂಡತಿ ಸೆರಗ. ಆ ನನ್ನ ಹಾಟೆ ಅವ ಇದು.
ಅಮ್ಮ, ನಾನು ಇನ್ನೇನು ಮಾಡಬೇಕಾಗಿತ್ತು ಹೇಳಮ್ಮ? ನೀನು ಏನು ಹೇಳಿದ್ರು ಒಪ್ಕೊಳ್ಳೋಕೆ ರೆಡಿ ಇರಲಿಲ್ಲ, ಅದಕ್ಕೆ ನಾನು ಸುಳ್ಳು ಹೇಳಿದೆ.
ಹೌದು ಬಿಡು ಮಗ, ಬರಬರ ಕೆಲಸ ಮಾಡೀನಿ. ಅಲ್ಲ, ನಿಮ್ಮ ಅವ್ವ ಹೆಂಗೆ ಸುಳ್ಳು ಹೇಳ್ತಾಳ ತಂಗ ಸಮಯಕ್ಕೆ ತಕ್ಕಂಗೆ ಹೆಂಗೆ ಸುಳ್ಳು ಹೇಳ್ತಾಳಲ್ಲ, ಹಂಗ ನೀನು ಸುಳ್ಳು ಹೇಳಿ ಬಿಡು. ಏ ಗಿರಿಜಿ, ಅದಾಗೇನು ತಪ್ಪೈತಿ ತಗೋ. ಮತ್ತೆ ನೀ ಹೇಳಂಗಿಲ್ಲನ? ನೀ ಹೇಳ್ದಂಗ ಅವನು ಹೇಳನ್ ತಗೋ, ಅದ್ರಾಗೇನೈತಿ, ನಿನ್ನ ಮಗನಾಲ ಎಟ್ಟಾದ್ರು. ಅತ್ತಿ, ನೀ ಬಾಯಿ ಮುಚ್ಕೊಂಡು ನಿಂತ್ರ ಹಾಡಿದ್ದೆ ಮತ್ತೆ ಹೇಳ್ತೀನಿ. ಅಲ್ಲ, ನಾ ಇವನು ಈ ಕುರ್ಸಲನ್ ಜೋಡಿ ಮಾತಾಡಕತ್ತೀನಿಲ್ಲ, ನೀ ಎದಕ್ಕೆ ಅಡ್ಡ ಬರ್ತೀನಿ? ಹಾ ಮಾಡು, ನಿನಗರ ಖುಷಿ ಆಗೈತಿಲ್ಲ ಇವಾಗ? ಹಾಲು ಕುಡ್ದದ್ ಖುಷಿ ಆಗೈತಿಲ್ಲ ನಿನಗ? ಹ್ಞೂ ನೀ ಗಪ್ಪ ನಿಂದ್ರಿ ಇವಾಗ ಒಂದಿಟ. ಅಯ್ಯ ತಗೋ, ನಾ ಏನು ಮಾಡಕತ್ತೀನಿ ಅಂತ ಇಟ್ಟು ಒಯ್ಕೊಳಕತ್ತೀನಿ ನೀನು. ಗಪ್ಪ ನಿಂದಿರ್ತೀನಿ ನಾನು. ಸೊಸಿಗೆ ಮನೆ ಹೊಕ್ಕಿಸ್ಕೊಳ್ಳೋಗು ಗಪ್ಪ ಇದ್ದೆ, ಈಗ ಗಪ್ಪ ಇರ್ತೀನಿ, ಮುಂದೆ ಗಪ್ಪ ಇರ್ತೀನಿ. ನಾ ಏನು ಮಾತಾಡೋದಿಲ್ಲ ಇವ, ನೀವ ಮಾತಾಡ್ಕೊರಿ, ಏನು ಮಾತಾಡ್ಕೊತ್ರಿ ಮಾತಾಡ್ಕೊರಿ. ಪ್ರವೀಣ ಹೇಳತ್ತೀನ ಮತ್ತೆ ನಾನೀಗ ಸೀದಾ ಸಾಪ್ ಈಗಿಂದ ಈಗ ಒಯ್ದಕ್ಕಿಂತ ಅವ್ರ ಮನೆ ಬಿಟ್ಟು ಬಾನೇಕಿನ ಇಲ್ಲ ನೀನು ನಿನ್ನ ಇಟ್ಕೊಳ್ಳೋಂಗಿಲ್ಲ ಮನ್ಯಾಗ, ನಾ ಹೇಳತ್ತೀನಿ.
ಮಮ್ಮಿ ಪ್ಲೀಸ್ ಮಾ, ಹಂಗೆಲ್ಲ ಮಾತಾಡಬೇಡ. ಅಲ್ಲಮ್ಮ, ಇವಾಗ ಅವ್ನು ಅವಳ ನನ್ನ ತವ್ರ ಮನೆಗೆ ಬಿಟ್ಟು ಬಂದರೆ ನಡೆಯುತ್ತಾ ಹೇಳು? ಏ ಅಲ್ಲ, ಈಗ ಆಲ್ರೆಡಿ ಎಲ್ರಿಗೂ ಗೊತ್ತಾಗಿದೆ ನಾವು ಇಬ್ಬರು ಗಂಡ ಹೆಂಡತಿ ಅಂತ, ನೀನು ಒಪ್ಕೊಂಡಿದ್ಯಾ? ಇನ್ನೇನಮ್ಮ, ಅವಳು ಕೆಲಸ ಮಾಡಿಲ್ಲ ಅಂದ್ರೆ ಏನಾಯ್ತು? ನಾನು ಮಾಡ್ತಾ ಇದ್ದೀನಲ್ಲಮ್ಮ.
ನೋಡ ಪದ್ಮಾಸ, ನಾ ಆಕಿನ ಒಪ್ಕೊಂಡಿದ್ದ ಆಕೆ ಪಗಾರ ತಗೋತಾಳ ಅಂತ ಹೇಳಿ ನೀ ಎಲ್ಲರ ಹಲ್ಕಟ್ಗಿರಿ ಮಾಡ್ದಿ ಇಲ್ಲಿ ಇಲ್ಲಾರ್ದ ಮಾಡಕತ್ತಿ ನನ್ನ ಮುಂದೆ ಕೈ ಕಾಲ ಮುರಿದು ಬಿಡ್ತೀನಿ ನಾನು. ಸೀದಾ ಸಾಪ್ ಆಕಿನ ತವ್ರ ಮನೆ ಕರ್ಕೊಂಡು ಹೋಗಿ ಬಿಟ್ಟ ಬಾಲಿ. ಅಲ್ಲಿ ಇಲ್ಲೇನು ಬಿಟ್ಟಿ ಕೂಡ ಹಾಕ್ಲಕ್ಕ ನನ್ನ ಮನೆ ಏನು ಧರ್ಮಛತ್ರ ಐತೆ ತಿಳ್ಕೊಂಡು ಏನ ನೀನು? ಏಯಪ್ಪ, ನಿಮ್ಮ ಅವ್ವನ ಮಾತು ಕೇಳೋ ಯಪ್ಪ.
ಅವ ಕೇಳ್ತಾನ ಬಿಡ್ತಾನ ನನಗೆ ಗೊತ್ತೈತಿ, ನೀ ಭಾಳ ಮಾತಾಡ್ಬೇಡ, ಸುಮ್ ಕುಂದ್ರ ಮುದುಕಿ. ಏನೇನ ಹಲ್ಕಟಿ ಎಲ್ಲ ಹಲ್ಕಟಿ ಎಲ್ಲ, ನೀನು ಪರವಾಗಿ ಮಾತಾಡಿದ್ರು ಹೊಯ್ಕೋತಿ, ಅವ್ನ ಪರವಾಗಿ ಮಾತಾಡಿದ್ರು ಹೊಯ್ಕೋತಿ, ಏನಾರ ಮಾಡ್ಕೊಂಡು ಹಾಳಾಗೋರಿ. ನೋಡಾ ಗುಂಡ್ಯಾ, ನಾ ಹೇಳತ್ತೀನಿ, ಅಕ್ಕಿನ ಮಾತ್ರ ನನ್ನ ಮನೆಗೆ ಇಟ್ಕೊಳ್ಳೋದಿಲ್ಲ, ನಾ ಯಾವ ಕಾರಣಕ್ಕೂ ಇಟ್ಕೊಳ್ಳೋದಿಲ್ಲ. ಸೀದಾ ಸಾಪ ಕರ್ಕೊಂಡು ಹೋಗಿ ಅಕ್ಕಿನ ಮನೆಗೆ ಬಿಟ್ಟು ಬಾ ಅಟ್ಟ. ಬರ್ಲಿಕ್ಕೆ ಭದ್ರ ಬಡಿಗೆ ಬರ್ಲಿಕ್ಕಿನ ಕಾಲ ಮುರಿತೀನಿ, ಇವತ್ತು ಮುಹೂರ್ತ ಕಳಿಸ್ತೀನಿ, ಕರ್ಕೊಂಡು ಹೋಗೋಕಿಗೆ. ಹಂಗ ಕಳ್ಸೋದಿಲ್ಲ ನಾನು. ನನಗೆ ಸುಳ್ಳು ಹೇಳ್ತಾಳ ನನಗೆ. ಎಟ್ಟಿದ್ರಬೇಕು ಆಕಿನ ತಿಂಡಿ ಮಯ್ಯಾನ್ ತಿಂಡಿ. ಊರು ಮಂದಿಗ ನಾ ಯಾಮಾರ್ಸ್ತೀನಿ ಅಂದ್ರೆ ನನಗೆ ಯಾಮಾರ್ಸ್ತಾಳತ್ತ. ಹಾಂ, ಎಟ್ಟಿದ್ರಬೇಕು ಮತ್ತೆ ಅದು ಸಾಲ ಅಂತ ಹೇಳಿ ನನ್ನ ಕೈಲೇ ಸೇವೆ ಮಾಡಿಸ್ಕೊತಾಳ ರಂಡಿ ಕೂತು. ಎಟ್ಟಿದ್ರಬೇಕಿಂದು ನಾನು ನಮ್ಮ ಅತ್ತಿಗೆ ಒಂದು ದಿನ ಕೆಲಸ ಮಾಡಿಲ್ಲ, ಈಗ ಮಾಡಿಕೊಟ್ಟಿನಿ ನಾನು, ಹೋಲ್ ಬಿಡತ್ ಹೇಳ್ಕಿಸಿಂದ್ರ. ಹಾಂ, ಮತ್ತೆ ಎಟ್ಟಿದ್ರಬೇಕಿನ್ ತಿಂಡಿ.
ಮಮ್ಮಿ ಪ್ಲೀಸ್ ಮಮ್ಮಿ, ಇವಾಗ ಅವ್ರನ್ನ ಅವಳನ್ನ ಅವ್ರ ತವ್ರ ಮನೆಗೆ ನಾನು ಕಳ್ಸೋಕ್ಕಾಗಲ್ಲ. ಈಗ ಅವ್ರ ಮನೇಲೂ ಜಗಳ ಮಾಡ್ಕೊಂಡೇ ಬಂದಿರೋದು. ಈಗ ನಾನು ಅವಳನ್ನ ಕಳಿಸಿದ್ರೆ ಅವಳು ಎಲ್ಲಿ ಹೋಗಬೇಕು ಪಾಪ? ನಾನು ಕಳ್ಸೋದಿಲ್ಲಮ್ಮ, ನಾನು ನನ್ನ ಅಪ್ಪನ ಜೊತೆ ಮಾತಾಡ್ಕೋತೀನಿ.
ಯಾ ಅಪ್ಪನ ಜೊತೆ ಮಾತಾಡ್ತಿದ್ದಿ? ಅಪ್ಪ ಹೇಳಿದ್ರು ಅಟ್ಟ, ಆ ಹೇಳಿದ್ರು ಅಟ್ಟ, ಯಾವ ಹೇಳಿದ್ರು ಅಟ್ಟ. ಇಲ್ಲಿ ಇದು ಮನಿ ನಂದೈತಿ. ಹ್ಞೂ, ನಾ ಹೇ- ಬೇಕಂದವ್ರು ಇರಬೇಕು, ಬ್ಯಾಡ ಅಂದವ್ರು ಹೋಗ್ತಿರ್ಬೇಕು ಅಟ್ಟ. ನೀ ಎಲ್ಲರ ಉಪವಾಸಗಿರಿ ಮಾಡ್ದಿ ನಿನ್ನ ಹೊರಗೆ ಹಾಕ್ತೀನಿ ಆಕಿನ ಜೊತೆ, ತಿಳ್ಕೊ ನೀನು.
ಆಯಿ ಏನಾಯಿ ಹಿಂಗಾಗೋಯ್ತಲ್ಲ, ಏನು ಮಾಡೋದು ಇವಾಗ?
ಯಪ್ಪ, ನನಗೆ ಕೇಳಿದ್ರೆ ನಾ ಏನು ಹೇಳ ಯಪ್ಪ? ಅಲ್ಲ, ಮದುವೆ ಆಗುವಾಗ ಏನಾರ ನೀ ನನಗೆ ಕೇಳಿ ಮದುವೆ ಆಗಿದ್ದಾನ? ಹ್ಞೂ, ಅದ ನಿಮ್ಮ ಅತ್ತಿ ಮಗಳು ಮದುವೆ ಆಗಿದ್ರ ಎಂಥ ಚಂದ ಇರ್ತಿತ್ತು. ಹೋಗಿ ಹೋಗಿ ಆಕಿನ ಕಟ್ಕೊಂಡು ಬಂದಿದ್ದೆ ಜುಟ್ಲು ಮಾರಕಿನ. ಈಗ ನಿಮ್ಮ ಅವ್ವ ಹೇಳ್ದಂಗೆ ಕೇಳಪ್ಪ, ನಾ ಏನು ಮಾಡಕ್ಕೆ ಹೋಲಿ? ಹೋಗಿ ನಿಮ್ಮ ಅಪ್ಪನ ತಕ ಹೋಗು, ನಿಮ್ಮ ಅಪ್ಪ ಏನು ಹೇಳ್ತಾನ ಅದನ್ನ ಕೇಳ್ಕೊ. ನಾರ ಏನು ಮಾಡಕ್ಕೆ ಹೋಲೆ ಯಪ್ಪ? ನಿಮ್ಮವ್ವ ನನ್ನ ಮಾತು ಕೇಳಕ್ಕೇನು?
ಅಯ್ಯೋ ದೇವ್ರೆ, ಎಂಥ ಕರ್ಮ ಬಂತಪ್ಪ, ಮುಂದೆ ಏನು ಮಾಡೋದು ನಾನು ಇವಾಗ?